ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. neenadena ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ vikram ಅವರು ನಾಯಕರ ಹತ್ರ ಹೋಗಿರ್ತಾರೆ. ಆಗ ನಾಯಕರು, ಹೇಳು vikram, ನೀನೇ ತಾನೇ ನಿಜವಾಗ್ಲೂ ಆ ರೌಡಿಗಳಿಗೆ ಹೊಡೆದು ಹಾಸ್ಪಿಟಲಲ್ಲಿ ಮಲ್ಗೋ ಹಾಗೆ ಮಾಡಿದ್ದೋ, ನಿನ್ನನ್ನು ಬಿಟ್ಟರೆ ಆ ಥರ ಹೊಡೆಯೋ ಗಂಡು ಯಾರು ಇಲ್ಲ ಬಿಡು ಅಂತ ಹೇಳ್ತಾರೆ. ಆಗ vikram ನಾನೇ ಹೊಡೆದಿದ್ದು ಅಂತ ಹೇಳ್ತಾರೆ. vikram ಹೇಳಿದ ಎಲ್ಲ ಮಾತುಗಳನ್ನು ನಾಯಕರು ತನ್ನ ಚೇಳಗಳಿಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೇಳಿರ್ತಾರೆ. ಆ ವಿಡಿಯೋನ ಮಾಡಿ ವೇದಾಗೆ ಕಳಿಸ್ತಾರೆ. ಆ ರೌಡಿಗಳನ್ನ ಹೊಡೆದಿದ್ದು ವಿಕ್ರಮೇ ಅಂತ ವೇದಾಗೆ ಅನುಮಾನ ಇರುತ್ತೆ. ಯಾವಾಗ ನಾಯಕರು ಕಳಿಸಿರೋ ವಿಡಿಯೋನ ನೋಡ್ತಾರೋ ಆಗ ಕನ್ಫರ್ಮ್ ಆಗಿ ಹೋಗುತ್ತೆ. ನಂತರ vikram ನಾಯಕರ ಹತ್ರ ಹೋಗಿದ್ದಾರೆ ಅಂತ ತುಂಬಾನೇ ಬೇಜಾರು ಮಾಡ್ಕೊಳ್ತಾರೆ. ಆಗ vikram, ಇವತ್ತು ತುಂಬಾನೇ ಚೆನ್ನಾಗಿ ಸಂಪಾದನೆ ಆಯಿತು, ನಾನು ನಿನಗೋಸ್ಕರ ಚೈನ್ ತೊಗೊಂಡು ಬಂದಿದ್ದೀನಿ ನೋಡು ಅಂತ ತೋರಿಸಿದ್ರೆ ಆಗ veda, ನೀನು ಆ ನಾಯಕರ ಹತ್ರ ಹೋಗಿದ್ದೆ ಅಲ್ವಾ, ಮತ್ತೆ ಅವ್ರ ಸವಾಸ ಮಾಡಬೇಡ ಅಂತ ಅಂದ್ರೂ ಕೂಡ ಹೋಗಿದ್ಯಾ ಅಂತ ಹೇಳಿ vikram ಮೇಲೆ veda ಕೋಪ ಮಾಡ್ಕೊಳ್ತಾರೆ. ಆಗ vikram ನಾಯಕರು ಕಳಿಸಿರೋ ವಿಡಿಯೋನ ನೋಡಿ ನಾನು ಮಾತಾಡಿರೋದನ್ನೆಲ್ಲ ವಿಡಿಯೋ ಮಾಡಿ ವೇದಾಗೆ ಕಳಿಸಿ ಈ ಥರ ಮಾಡಿದಾರಲ್ಲ ಅಂತ ತುಂಬಾನೇ ಕೋಪ ಮಾಡಿಕೊಂಡು ನಾಯಕರ ಹತ್ರ vikram ಹೋಗ್ತಾರೆ. ಯಾಕೆ ಈ ರೀತಿ ಮಾಡಿದ್ರಿ ನಾಯಕರೇ, ನಿಮ್ಮ ಮೇಲೆ ನಾನು ತುಂಬಾನೇ ನಂಬಿಕೆ ಇಟ್ಟಿದ್ದೆ ಅಂತ ಹೇಳ್ತಾರೆ. ಆಗ ನಾಯಕರು, ಅಲ್ಲ ಕಣೋ, ನನ್ನ ಮತ್ತೆ ನಿನ್ನನ್ನು ಯಾವುದೋ ಒಂದು ಹುಡುಗಿ ಬಂದು ಬೇರೆ ಮಾಡ್ತಾಳೆ ಅಂತ ಅಂದರೆ ನಾನು ಅದನ್ನ ಸಹಿಸ್ಕೊಳ್ಳೋದಿಲ್ಲ, ಯಾವುದೇ ಕಾರಣಕ್ಕೂ ಆ ರೀತಿ ಆಗೋದಿಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳ್ತಾರೆ. ಆಗ vikram, ನಿಮಗೆ ಅವಶ್ಯಕತೆ ಇದ್ದಿದ್ದು ನಾನು, ಆದರೆ ನೀವು ಬಾಣ ಬಿಟ್ಟಿದ್ದು ನಮ್ಮ ಮನೆಯವ್ರ ಮೇಲೆ, ಯಾಕೆ ಈ ರೀತಿ ಮಾಡಿದ್ರಿ ಅಂತ ಹೇಳ್ತಾರೆ. ಆಗ ನಾಯಕರು, ನೋಡು vikram, ನೀನು ನೀನಾಗೆ ಬರೋ ತನಕ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ, ಅಲ್ಲಿವರೆಗೂ ನಿಮ್ಮ ಮನೆಗೆ ರೌಡಿಗಳು ಬರ್ತಾನೆ ಇರ್ತಾರೆ ಅಂತ ಹೇಳ್ತಾರೆ. ಆಗ vikram, ನಾನು ಮಾತ್ರ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಶೂಟ್ ಮಾಡೋದಿಕ್ಕೆ ಅಂತ ಹೋಗ್ತಾರೆ. ಈ ಕಡೆ veda vikram ಆ ರೀತಿ ಮಾಡಿದ್ದಕ್ಕೆ ತುಂಬಾನೇ ಬೇಜಾರು ಮಾಡ್ಕೊಂಡಿರ್ತಾರೆ. ಅದ್ರ ಬಗ್ಗೆನೇ ಮನೆಯವರೆಲ್ಲರೂ ಕೂಡ ತುಂಬಾನೇ ಯೋಚನೆ ಮಾಡ್ತಾ ಇರ್ತಾರೆ. vikram ನಾಯಕರ ಹತ್ರ ಹೋಗಿ ಬರೋದು ಸಂಜೆ ಆಗುತ್ತೆ. ಆಗ ವೇದಾಗೆ vikram ಮೇಲೆ ತುಂಬಾನೇ ಕೋಪ ಬಂದಿರುತ್ತೆ. ಮನೆಯವರೆಲ್ಲರೂ ಕೂಡ vikram ಬರೋದನ್ನೇ ಎಲ್ಲರೂ ಕಾಯ್ತಾ ನಿಂತಿರ್ತಾರೆ. ಆಗ vikram ಬರ್ತಾರೆ. ಅಷ್ಟೊತ್ತಿಗೆ veda ಬಂದು ವಿಕ್ರಮ್ನ ಹೊರಗಡೆ ನಿಲ್ಲಿಸಿ ಡೋರ್ನ ಹಾಕ್ಬಿಡ್ತಾರೆ. ಆಗ vikram, ಬೇತಾಳ ನನ್ನ ಮಾತು ಕೇಳು ಬೇತಾಳ, ಡೋರ್ ತೆಗಿ ಬೇತಾಳ, ಬೇತಾಳ ಬೇತಾಳ ಅಂತ ಕೂಗ್ಕೊಳ್ತಾನೆ ಇರ್ತಾರೆ. ಆದ್ರೆ veda ಮಾತ್ರ ಡೋರ್ನ ಹಾಕೊಂಡು ಒಳಗಡೆ ಹೋಗ್ಬಿಡ್ತಾರೆ. ಮನೆಯವರೆಲ್ಲರೂ ಕೂಡ veda ಮಾಡಿರೋ ಕೆಲಸನೇ ನೋಡ್ತಾ ಇರ್ತಾರೆ. ಆಗ vikram ಏನ್ ವಿಷಯ ಅಂತ ಹೇಳಕ್ ಹೋದ್ರೂ ಕೂಡ veda ಕೇಳಿಸ್ಕೊಳ್ಳೋ ಪರಿಸ್ಥಿತಿನಲ್ಲಿ ಇರೋದಿಲ್ಲ. ಮನೆಯವರೆಲ್ಲರಿಗೂ ಕೂಡ ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಆಗ veda ರೂಮಲ್ಲಿ ಹೋಗಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ vikram ಹೊರಗಡೆ ಬೇಜಾರಲ್ಲಿ ಒಬ್ಬರೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ veda, ನಾನು ಮಾಡ್ತಾ ಇರೋದು ತಪ್ಪು ಅಂತ ನನಗೆ ಗೊತ್ತಿದೆ, ನಾನು ಈಗೆಲ್ಲ ಮಾಡಿಲ್ಲ ಅಂತ ಅಂದ್ರೆ ಗುಂಡ ಬುದ್ಧಿ ಕಲಿಯೋದಿಲ್ಲ, ಆ ನಾಯಕ ಈ ಗುಂಡಂಗೆ ಬ್ರೈನ್ ವಾಶ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿರ್ತಾನೆ ಅಂತ ಯೋಚನೆ ಮಾಡ್ತಾ vikram ಒಬ್ಬರೇ ಹೊರಗಡೆ ಕೂತ್ಕೊಂಡಿರೋದನ್ನ veda ಕಿಟಕಿನಲ್ಲಿ ನೋಡ್ತಾ ಇರ್ತಾರೆ. ವಿಕ್ರಮ್ಗೆ ತುಂಬಾನೇ ಹೊರಗಡೆ ಚಳಿ ಆಗ್ತಾ ಇರುತ್ತೆ. ಆದ್ರೂ ಯಾರಿಗೂ ಕರೀದೆ ಏನು ಮಾತಾಡದೆ ಒಬ್ಬರೇ ಯೋಚನೆ ಮಾಡ್ತಾ ಬೇಜಾರಲ್ಲಿ ಕೂತಿರ್ತಾರೆ. ಇದಾಗಿತ್ತು ಸೋಮವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.